ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ರಿಗೂ ನಮಸ್ಕಾರ. R M M academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೇ ತಿಂಗಳ ಇಪ್ಪತ್ತೊಂಬತ್ತರಂದು ನಡೆಯುವಂಥ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ, ತ್ರಿಪದಿಯಲ್ಲಿ ಕಂಡುಬರ್ತಕ್ಕಂತಹ ಗಣಗಳ ಸಂಖ್ಯೆ ಎಷ್ಟು ಅಂತ ಇಲ್ಲಿ ಪ್ರಶ್ನೆ ಬಂದಿರತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ತ್ರಿಪದಿಯಲ್ಲಿ ಒಟ್ಟು ಹನ್ನೊಂದು ಗಣಗಳು ಇಲ್ಲಿ ಕಂಡು ಬಂದಿರತಕ್ಕಂಥದ್ದು ಸ್ನೇಹಿತರೆ. ಅದೇ ರೀತಿಯಾಗಿ ತ್ರಿ ಮತ್ತು ಆ ಸಾಂಗತ್ಯದಲ್ಲಿ ಎಷ್ಟು ಇಲ್ಲಿ ಕ ಗಣಗಳು ಕಂಡು ಬರ್ತವೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಸಾಂಗತ್ಯದಲ್ಲಿ ಹದಿನಾಲ್ಕು ಗಣಗಳು ಕಂಡು ಬರ್ತವೆ. ಕಂದ ಪದ್ಯದಲ್ಲಿ ಸಂಬಂಧಪಟ್ಟಂತೆ ನೋಡಿದಾಗ ಕಂದ ಪದ್ಯದಲ್ಲಿ ಹದಿನಾರು ಗಣಗಳು, ಅರವತ್ತ್ನಾಲ್ಕು ಮಾತ್ರೆಗಳು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗಾಗಿ ತ್ರಿಪದಿಯಲ್ಲಿ ಹನ್ನೊಂದು ಗಣ, ಸಾಂಗತ್ಯದಲ್ಲಿ ಹದಿನಾಲ್ಕು ಗಣ, ಕಂದ ಪದ್ಯದಲ್ಲಿ ಹದಿನಾರು ಗಣ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಮುಂದಿನ ಒಂದು ಪ್ರಶ್ನೆಯನ್ನು ನೋಡಿದಾಗ ಸಂಯುಕ್ತಾಕ್ಷರ ಅಂದರೆ ಏನು ಅಂತ ಕೇಳ್ತಾರೆ. ಇಲ್ಲಿ ಸಂಯುಕ್ತಾಕ್ಷರ ಅಂತಂದರೆ ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ವ್ಯಂಜನ ಪ್ಲಸ್ ವ್ಯಂಜನ ಅಂದರೆ ವ್ಯಂಜನ ಅಕ್ಷರ ಮತ್ತು ಎರಡು ವ್ಯಂಜನಗಳು ಸೇರಿದರೆ ಇಲ್ಲಿ ಒಂದು ಸಂಯುಕ್ತಾಕ್ಷರ ಆಗ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಆಪ್ಷನಲ್ಲಿ ನಿಮಗೆ ಪರೀಕ್ಷೆಯಲ್ಲಿ ಏನು ಕೊಡ್ತಾರೆ ಅಂತಂದರೆ ಸಂಯುಕ್ತಾಕ್ಷರ ಆಗಬೇಕಾದ್ರೆ ಏನಾಗಬೇಕು ಅಂತಂದರೆ ಎಷ್ಟು ವ್ಯಂಜನ ಸೇ ಅದು ಸ್ವರಕ್ಕೆ ಸ್ವರ ಸೇರಿದರೆ ಏನಾಗುತ್ತೆ, ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಏನಾಗುತ್ತೆ, ಈ ರೀತಿಯಾದಂಥ ಒಂದು ಪ್ರಶ್ನೆಗಳನ್ನು ಕೊಟ್ಟು ಇಲ್ಲಿ ಕನ್ಫ್ಯೂಸ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರೋದ್ರಿಂದ ಸಂಯುಕ್ತಾಕ್ಷರ ಅಂತಂದರೆ ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಸಂಯುಕ್ತಾಕ್ಷರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿದಾಗ ಗುಣಿತಾಕ್ಷರ ಆಗಬೇಕಂತಂದರೆ ಏನು ಅಂತ ಕೇಳಿದರೆ ಗುಣಿತಾಕ್ಷರ ಆಗುವುದು ಹೇಗೆ ಅಂತ ಪ್ರಶ್ನೆ ಬಂದಾಗ ವ್ಯಂಜನಕ್ಕೆ ಸ್ವರ ಸೇರಿದರೆ ಇಲ್ಲಿ ಗುಣಿತಾಕ್ಷರ ಆಗುತ್ತೆ, ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಸಂಯುಕ್ತಾಕ್ಷರ ಆದರೆ ವ್ಯಂಜನಕ್ಕೆ ಸ್ವರ ಸೇರಿದರೆ ಇಲ್ಲಿ ಗುಣಿತಾಕ್ಷರ ಆಗ್ತಕ್ಕಂಥದ್ದು. ಒಂದು ಮುಂದಿನ ಒಂದು ಪ್ರಶ್ನೆ ನೋಡಿದಾಗ ಇಲ್ಲಿ ಸಮಾನಾರ್ಥಕ ಪದಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ನೋಡಿದಾಗ ಇಲ್ಲಿ ಇಲ್ಲಿ ಅನೇಕಪ್ಪ ಅಂತಂದರೆ ಏನಂತ ಕೇಳಿದರೆ ಅನೇಕಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಆನೆಗೆ ಇಷ್ಟೊಂದು ಹೆಸರುಗಳು ಇರ್ತಕ್ಕಂಥದ್ದು. ಇಲ್ಲಿ ಆನೆಗೆ ಅನೇಕಪ್ಪ ಅಂತಂದರೆ ಆನೆ, ಗಜ, ಕರಿ, ದಂತಿ, ಹಸ್ತಿ, ಸಾಮಜ, ಮತಂಗ ಅಂತಕ್ಕಂಥ ಎಷ್ಟು ಹೆಸರುಗಳು ಕೂಡ ಆನೆಗೆ ಇರ್ತಕ್ಕಂಥದ್ದು. ಇದು ಅದಕ್ಕೆ ಅನೇಕಪ್ಪ ಅಂತ ಹೇಳಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಪಟ್ಟರಣ ಅಂತಂದರೆ ಏನು ಕೇಳಿದರೆ ಇದು ಕೂಡ ಎಫ್ ಡಿ ಎಲ್ಲಿ ಒಂದು ಪರೀಕ್ಷೆ ಆಗಿರತಕ್ಕಂಥದ್ದು. ನಳಿನಿ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಇಲ್ಲಿ ಆಳಿ, ದುಂಬಿ ಅಂತಲೂ ಕೂಡ ಕರೀತಾರೆ. ಅಂತಂದರೆ ಪಟ್ಟರಣ ಎಂಬ ಒಂದು ಪದಕ್ಕೆ ಅರ್ಥ ಸಮಾನಾರ್ಥಕ ಆಗಿರುತ್ತೆ. ಮುಂದಿನ ಪ್ರಶ್ನೆ ಶಿಥಿಲ ದ್ವಿತ್ವ ಅಂತಂದರೆ ಏನಂತ ಕೇಳಿದರೆ ಇದು ಸಾಕಷ್ಟು ಬಾರಿ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆ. ಶಿಥಿಲ ದ್ವಿತ್ವ ಅಂತಂದರೆ ತೇಲಿಸಿ ಉಚ್ಚರಿಸುವಂತಹ ಪದಗಳಿಗೆ ನಾವು ಇಲ್ಲಿ ತೇಲಿಸಿ ಉಚ್ಚರಿಸುವ ಶಬ್ದಗಳನ್ನು ನಾವು ಶಿಥಿಲ ದ್ವಿತ್ವ ಅಂತ ಹೇಳಿ ಕರೀತಾರೆ. ಅದಕ್ಕೆ ಉದಾಹರಣೆಗೆ ನೆಗಳದೆ, ಆಳಂದ್ರ ಈ ರೀತಿಯಾದಂಥ ಒಂದು ಉದಾಹರಣೆಗಳನ್ನು ಕೊಟ್ಟವರು ಇದು ಯಾವ ಒಂದು ಪ್ರಕಾರಕ್ಕೆ ಸೇರಿದೆ ಈ ಶಬ್ದ ಅಂತ ಕೇಳಿದರು ಕೇಳಬಹುದು. ಹಾಗಾಗಿ ಶಿಥಿಲ ದ್ವಿತ್ವ ಅಂತಕ್ಕಂಥದ್ದನ್ನು ಇಲ್ಲಿ ನೆನಪಲ್ಲಿ ಇಟ್ಕೋಬೇಕು. ಮುಂದಿನ ಪ್ರಶ್ನೆ, ಪಂಪನ ಗುರುಗಳ ಹೆಸರು ಹೇಳಿ ಅಂತ ಕೇಳಿದರೆ ಪಂಪನ ಗುರುಗಳ ಹೆಸರನ್ನು ನೋಡಿದಾಗ ಇಲ್ಲಿ ರತ್ನತ್ರಯರಾಗಿರ್ಬೋದು ಮತ್ತು ಕವಿ ಚಕ್ರಗಳ ಚಕ್ರ ಚಕ್ರವರ್ತಿಗಳಾಗಿರ್ಬೋದು, ಅವರೆಲ್ಲ ಗುರುಗಳ ಹೆಸರುಗಳ ಬೇರೆ ಬೇರೆ ಇದೆ. ಇದರಲ್ಲಿ ಪ್ರಮುಖವಾಗಿ ಪಂಪನ ಗುರುಗಳ ಹೆಸರು ದೇವೇಂದ್ರ ಮುನಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿದಾಗ ಕನ್ನಡದ ರತ್ನತ್ರಯರು, ಕನ್ನಡದ ರತ್ನತ್ರಯರು ಇಲ್ಲಿ ಸರಿಯಾದ ಉತ್ತರ ಪಂಪ ಪೊನ್ನರನ್ನ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಪಂಪ ಪೊನ್ನರನ್ನ ಅಂತಕ್ಕಂಥದ್ದು ಇಲ್ಲಿ ಕನ್ನಡದ ರತ್ನತ್ರಯರು ಅಂತ ಹೇಳಿ ಇವರಿಗೆ ಕರೀತಾರೆ. ಮತ್ತು ಈ ಒಂದು ಪ್ರಶ್ನೆ ಇದೆಯಲ್ಲ ಸಾಕಷ್ಟು ಬಾರಿ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂಥದ್ದು ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡಿದಾಗ ಕನ್ನಡದ ಕವಿ ಚಕ್ರವರ್ತಿಗಳು ಯಾರು ಅಂತ ಕೇಳಿದರೆ ಇಲ್ಲಿ ಇದು ಸ್ವಲ್ಪ ಪ್ರಿಂಟ್ ಟೈಪ್ ಮಾಡುವಾಗ ತಪ್ಪಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಸರಿಯಾದ ಉತ್ತರ ಕವಿ ಚಕ್ರವರ್ತಿಗಳು ಯಾರು ಅಂತಂದರೆ ಇಲ್ಲಿ ಪೊನ್ನರನ್ನ ಜನ್ನ ಅಂತಕ್ಕಂಥದ್ದು. ಹೌದಾ? ಈ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಪೊನ್ನ ರನ್ನ ಮತ್ತು ಜನ್ನ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಇದೆ. ಇಲ್ಲಿ ಕವಿ ಚಕ್ರವರ್ತಿಗಳು ಪೊನ್ನ ರನ್ನ ಜನ್ನ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಓಕೆ, ಗುಣವಾಚಕಕ್ಕೆ ಉದಾಹರಣೆ ಏನಂತ ಕೇಳಿದರೆ ಗುಣವಾಚಕಕ್ಕೆ ಉದಾಹರಣೆ ಅಂತಂದರೆ ಇಲ್ಲಿ ಒಳ್ಳೆಯ, ಹಿರಿಯ, ಬಿಳಿ ಆ ಒಂದು ವಸ್ತುವಿನ ಒಂದು ಗುಣ ವಿಶೇಷತೆಯನ್ನು ತಿಳಿಸ್ತಕ್ಕಂಥದ್ದಕ್ಕೆ ನಾವು ಗುಣವಾಚಕ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಒಂಥರ ಇದು ಕರ್ಮಧಾರೆಯ ಸಮಾಸ ಇದ್ದ ಹಾಗೆ. ಉದಾಹರಣೆಗೆ ತಾನು ಅಂತಕ್ಕಂಥದ್ದು ತಾನು, ತನ್ನ, ತಮ್ಮ ಇದು ಯಾವ ಒಂದು ಸರ್ವನಾಮಗಳಾಗಿವೆ ಅಂತ ಕೇಳಿದರೆ ಇವಕ್ಕೆ ಸರಿಯಾದ ಉತ್ತರ ಇಲ್ಲಿ ನಾವು ನೋಡಿದಾಗ ಇವು ಆತ್ಮಾರ್ಥಕ ಸರ್ವನಾಮಗಳು ಅಂತ ಕರೀತಾರೆ ಸ್ನೇಹಿತರೆ. ಸರಿಯಾಗಿ ನೆನ್ಪಿಟ್ಕೋಬೇಕು. ಮುಂದಿನ ಒಂದು ಪ್ರಶ್ನೆಗಳನ್ನು ನಾವು ನೋಡಿದಾಗ ಇಲ್ಲಿ ಅಂತಹ, ಇಂತಹ ಇದು ಯಾವ ಪ್ರಕಾರದ ನಾಮವಾಚಕಗಳು ಅಂತ ಕೇಳಿದರೆ ಇವು ಪ್ರಕಾರವಾಚಕಗಳು ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಇವಕ್ಕೆ ಕನ್ನಡದ ವ್ಯಾಕರಣದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಈ ರೀತಿಯಾದ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ಕೂಡ ಇರೋದರಿಂದ ನೋಡ್ಬೋದು. ಮುಂದಿನ ಒಂದು ಪ್ರಶ್ನೆ ನೋಡಿದಾಗ ಇಲ್ಲಿ ಸುರಾಸುರ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಸ್ನೇಹಿತರೆ ಇಲ್ಲಿ ಪ್ರಮುಖವಾಗಿ ಇದು ಸವರ್ಣ ದೀರ್ಘ ದೀರ್ಘ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಇಲ್ಲಿ ನಾವು ಸುರ ಪ್ಲಸ್ ಸುರವನ್ನು ಬಿಡಿಸಿ ಬರೆದಾಗ ಸುರ ಪ್ಲಸ್ ಅಸುರ ಸುರಾಸುರ ಆಗುತ್ತೆ. ಇಲ್ಲಿ ಸ್ವರಗಳು ದೀರ್ಘ ದೀರ್ಘವಾಗ್ತವೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ ಅಂತಕ್ಕಂಥದ್ದು ನಾವು ಸರಿಯಾಗಿ ನೋಡಬೇಕು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಕನ್ನಡದ ಅತಿ ಪ್ರಾಚೀನ ಗದ್ಯ ಕೃತಿ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಇದು ವಡ್ಡಾರಾಧನೆ ಆಗುತ್ತೆ. ಈ ವಡ್ಡಾರಾಧನೆಯನ್ನು ಬರೆದಿರ್ತಕ್ಕಂಥದ್ದು ಶಿವಕೋಟ್ಯಾಚಾರ್ಯ. ಇದನ್ನು ಬರೆದಿರತಕ್ಕಂಥದ್ದನ್ನು ನೋಡ್ಬೋದು ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡಿದಾಗ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಯಾರು? ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿರತಕ್ಕಂಥ ಒಂದು ಪ್ರಶ್ನೆ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿಯನ್ನು ಕುಮಾರವ್ಯಾಸನನ್ನು ನಾವು ರೂಪ್ ಏನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಕರೀತಾರೆ.
ಮುಂದಿನ ಪ್ರಶ್ನೆ, ಆಧುನಿಕ ಸರ್ವಜ್ಞ ಎಂದು ಯಾರನ್ನು ಕರೆಯುತ್ತಾರೆ? ಹೌದಾ, ಇಲ್ಲಿ ಆಧುನಿಕ ಸರ್ವಜ್ಞ ಅಂತ ಹೇಳಿ ಇಲ್ಲಿ ಡಿ ವಿ ಜಿ ಅವರನ್ನು ಕರೀತಾರೆ ಸ್ನೇಹಿತರೆ. ಇದು ಬರು ಇದು ಕೂಡ ಸಾಕಷ್ಟು ಬಾರಿ ಒಂದು K P S C K A ಎಕ್ಸಾಮ್ಗಳಲ್ಲಿ ಇದು ರಿಪೀಟ್ ಆಗಿರತಕ್ಕಂಥ ಒಂದು ಪ್ರಶ್ನೆ. ಆಧುನಿಕ ಸರ್ವಜ್ಞ ಇಲ್ಲಿ ಡಿ ವಿ ಜಿ ಗುಂಡಪ್ಪ ಅವರನ್ನು ಕರೀತಾರೆ. ಇನ್ನು ಕೊನೆಯ ಪ್ರಶ್ನೆ ಸ್ನೇಹಿತರೆ, ಕರ್ನಾಟಕ ವಚನಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂತ ಕೇಳಿದರೆ ಇಲ್ಲಿ ಸರಿಯಾದ ಉತ್ತರ ಪಗ್ಗು ಹಳಕಟ್ಟೆ ಅಂತ ಕರೀತಾರೆ ಅಥವಾ ಫಕ್ಕೀರಪ್ಪ ಗುರುಬಸಪ್ಪ ಹಳಕಟ್ಟೆ ಅವರನ್ನು ಕರ್ನಾಟಕ ವಚನಶಾಸ್ತ್ರದ ಪಿತಾಮಹ ಅಂತ ಹೇಳಿ ಇಲ್ಲಿ ಕರೀತಾರೆ ಸ್ನೇಹಿತರೆ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.